ಆದ್ರೆ ಇವಾಗ ಮುಖ್ಯಮಂತ್ರಿಗಳು ಬೇದ್ರೆ ಏನೋ ದೊಡ್ಡ ವಾಕ್ಯ ಅಂತ ತಿಳ್ಕೊಂಡಿರ್ಬೋದು. ಇವಾಗ ಅವ್ರ ತಂದೆಗೆ ಬಂದ್ರೆ ಬರಲಿ ಮಗ, ಆ- ಆ ರೀತಿ ಭಾಷೆ ಭಾಷೆ ಬಳಸೋದ್ರಿಂದ ಒಬ್ಬ ಮುಖ್ಯಮಂತ್ರಿಗೆ ಯಾವ ರೀತಿ ಮಾತಾಡಬೇಕು ಅಂತ ಒಬ್ಬ ಸಂಸದ ಪಟುಗೆ ಗೊತ್ತಿಲ್ಲದ ಇದ್ರೆ ಅವ್ರಿಗೆ ಒಂದು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಅನಂತ್ ಕುಮಾರ್ ಅವರು ಕಾಂಟ್ರವರ್ಸಿ ಹೇಳಿಕೆ ಕೊಡೋದ್ರ
ಹೆಗಡೆಗೆ ಎಚ್ಚರಿಕೆ ನೀಡಿದ ಕೋನರೆಡ್ಡಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಕಷ್ಟ. ಹೀಗಾಗಿ ಎಂಪಿ ಅನಂತಕುಮಾರ್ ಹೆಗಡೆರವರು ಇತ್ತೀಚೆಗೆ ಸಾರ್ವಜನಿಕ ಸಭೆಯಲ್ಲಿ ಬಿಜೆಪಿ ನಾಯಕರ ಮೆಚ್ಚಿಸುವ ಸಲುವಾಗಿ ಸಿದ್ದರಾಮಯ್ಯರ ವಿರುದ್ಧ ಮಾತನಾಡುತ್ತಿರುವುದು ನೋಡಿದ್ರೆ ಈ ಬಾರಿ ಲೋಕಸಭಾ ಚುನಾವಣೆ ಅಷ್ಟು ಸರಳವಾಗಿ ಇರುವುದಿಲ್ಲ. ಆದ ಕಾರಣ ಧರ್ಮದ ಹೆಸರಿನಲ್ಲಿಯೇ ರಾಜಕೀಯ ಮಾಡಿ ಗೆಲುವು ಸಾಧಿಸುವುದು ಅಸಾಧ್ಯ ಎಂದು ನವಲ್ಗುಂದ್ ಶಾಸಕ ಎನ್ಎಚ್ ಕೋನರೆಡ್ಡಿರವರು ಹೇಳಿದರು. ಅವರು ಧಾರವಾಡ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನಾವು ನನ್ನ ತಂದೆ ಕಾಲದಿಂದಲೂ ರಾಮನ ಪೂಜೆಯನ್ನ ಸಲ್ಲಿಸುತ್ತಿದ್ದೇವೆ. ಇವರು ಇತ್ತೀಚೆಗೆ ರಾಜಕಾರಣ ಮಾಡುವುದಕ್ಕಾಗಿ ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಅವರು ಹೇಳಿದರು.
ಸಂಸದರಾದಂಥ ಶ್ರೀ ಅನಂತಕುಮಾರ್ ಹೆಗಡೆಯವರು ನಾನು ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಸಿಂಗ್ಯುಲರ್ ವರ್ಡ್ ಉಪಯೋಗ ಮಾಡಿದ್ದಾರೆ. ಇದು ಆ, ವಿಶೇಷವಾಗಿ ಅವ್ರ ತಂದೆಗೆ ಬಂದ್ರೆ ಬರಲಿ ಮಗ, ಆ- ಆ ರೀತಿ ಭಾಷೆ ಭಾಷೆ ಬಳಸೋದ್ರಿಂದ ಒಬ್ಬ ಮುಖ್ಯಮಂತ್ರಿಗೆ ಯಾವ ರೀತಿ ಮಾತಾಡಬೇಕು ಅಂತ ಒಬ್ಬ ಸಂಸದ ಪಟುಗೆ ಗೊತ್ತಿಲ್ಲದ ಇದ್ರೆ ಈ ಪ್ರಜಾಪ್ರಭುತ್ವ ಎಲ್ಲಿ ಉಳಿತಿದೆ? ಅನಂತ್ ಕುಮಾರ್ ಅವರು ಕಾಂಟ್ರವರ್ಸಿ ಹೇಳಿಕೆ ಕೊಡೋದ್ರ ಮೂಲಕ ಚುನಾವಣೆ ಹತ್ತಿರ ಬಂದಾಗ, ಲೋಕಸಭೆ ಚುನಾವಣೆ ಹತ್ತಿರ ಬಂದಾಗ ನಾಲ್ಕು ವರ್ಷ ಮಲ್ಲಿಗೆ ಬಿಟ್ಟಿದ್ರು ಅವ್ರು, ಯಾರು ಜನರ ಹತ್ರ ಹೋಗಲೇ ಇಲ್ಲ, ಯಾವ ಕೆಲಸನೂ ಮಾಡಲಿಲ್ಲ. ಅದು ಇವಾಗ ಮುಖ್ಯಮಂತ್ರಿಗಳು ಬೇದ್ರೆ ಏನೋ ದೊಡ್ಡ ವಾಕ್ಯ ಅಂತ ತಿಳ್ಕೊಂಡಿರ್ಬೋದು. ಅವ್ರಿಗೆ ಒಂದು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಈ ಚುನಾವಣೆ ಅಷ್ಟು ಸರಳ ತಿಳ್ಕೊಬೇಡಿ. ಈ ಚುನಾವಣೆ ಭಾಳ ನಿಮ್ಗೆ ಗಂಭೀರ ಐತೆ ಅಂತ ತಿಳ್ಕೊಂಡು ಹೆಂಗೆ ಹೆಂಗೆ ಮಾತಾಡ್ತೀರಿ. ನೀವು ಹಿಂದುತ್ವದ ಬಗ್ಗೆ ಮಾತಾಡ್ತೀರಿ, ರಾಮ ಮಂದಿರ ಬಗ್ಗೆ ಮಾತಾಡ್ತೀರಿ. ರಾಮನ ನಿಜವಾದ ಭಕ್ತರು ನಾವು. ನಮ್ಮ ತಂದೆ ಕಾಲದಿಂದ ನಾವು ಪೂಜೆ ಮಾಡ್ಕೊಂಡು ಬಂದವರು. ಎಲ್ಲ ಹಳ್ಳಿಯಲ್ಲಿ ಹೋಗೋರೆ ಹನುಮಪ್ಪನ ಗುಡಿಗೆ ಹೋಗಿ ನಾವು ಬದುಕೋದು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.